ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ವ್ಯಕ್ತಿಯ ಒಂದು ಫೀಲಿಂಗ್ಸ್ ಏನಿದೆ ನಿಮ್ಮ ಮೇಲೆ ಅಂತ ನೋಡೋಣ. ಯಾವ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಅವರು ನಿಮ್ಮ ಮೇಲೆ ಅಂತ ನೋಡೋಣ ಅಂತೆ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ, ಏನು ಫೀಲಿಂಗ್ ಇದೆ ನಿಮ್ಮ ಮೇಲೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಯ ಒಂದು ಫೀಲಿಂಗ್ಸ್ ಏನಿದೆ ಅಂತ ನೋಡೋಣ. ಈ ಫ್ಲೋನ ನೋಡ್ತಾ ಇರಿ. ನಿಮ್ಮ ಮೈಂಡಲ್ಲಿ ಏನು ಓಡ್ತಾ ಇದೆ ನೋಡೋಣ. ಮತ್ತು ಅವರ ಮೈಂಡಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿಯ ಒಂದು ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಅಂತ ನೋಡೋಣ ಅಂತೆ. ಓಕೆ, ಸದ್ಯಕ್ಕೆ ಅವರಿಗೆ ಒಂದು ರೀತಿಯ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ. ನೀವು ಅವರಿಗೆ ಪೊಲಿಟಿಕ್ ಮಾಡ್ತಾ ಇದ್ದೀರಾ ಅಂದರೆ ಅವ್ರ ಮೈಂಡಿಗೆ ನೀವು ಡಬಲ್ ಗೇಮ್ ಆಡ್ತಾ ಇದ್ದೀರಾ ಅಂತ ಅವರ ಮೈಂಡಿಗೆ ಬಂದಿರುವಂಥದ್ದು. ಮತ್ತು ನೀವು ತುಂಬಾ ಸೈಲೆಂಟ್ ಆಗಿದ್ದೀರಾ ಅಂತ ಅವ್ರಿಗೆ ಅನ್ನಿಸೋಕ್ಕೆ ಸ್ಟಾರ್ಟ್ ಆಗಿದೆ. ನೀವು ತುಂಬಾ ಸೈಲೆಂಟ್ ಆಗಿಬಿಟ್ಟಿದ್ದೀರಾ, ಮುಂಚೆ ಥರ ಇಲ್ಲಿ ನೀವು ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳನ್ನು ಅವರಿಗೆ ವಾರ್ನ್ ಮಾಡ್ತಾ ಇರೋ ರೀತಿ ಒಂದು ಸೈಲೆಂಟ್ ರೀತಿಯಲ್ಲಿ ಇದೆ. ಮತ್ತು ಎಲ್ಲೋ ದೂರ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ ನೀವು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ತುಂಬ ಪ್ಯೂರಿಟಿ ಕಾಣಿಸ್ತಾ ಇದೆ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ತುಂಬಾ ನಂಬಿಕೆ ಇಟ್ಟಿರುವಂಥವ್ರು ಮತ್ತು ಪ್ಯೂರಾಗಿ ಲವ್ ಮಾಡ್ತಾ ಇರುವಂಥವ್ರು ಕೂಡ ಆಗಿದ್ದೀರಾ ಅವರು ಕೂಡ. ಬಟ್ ಅವರಿಗೆ ಕೆಲವು ದಿನಗಳಿಂದ ಅಂದರೆ ಒಂದು 15 ಡೇಸ್ ಆಗಿರ್ಬೋದು, ಇಲ್ಲ ಒಂದು 15 ಮಂತ್ಸ್ ಆಗಿರ್ಬೋದು, ಇಲ್ಲ 7 ಮಂತ್ಸ್ ಆಗಿರ್ಬೋದು, 2 ಮಂತ್ಸ್, 10 ಮಂತ್ಸಿಂದ ನಿಮ್ಮ ಮಧ್ಯೆ ಅವರ ಮಧ್ಯೆ ತುಂಬಾ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ. ಮತ್ತು ಏನಾದರೂ ಅವರಿಗೆ ನಿಮಗೆ ಏನಾದರೂ ಒಂದು ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗಿರ್ಬೋದು. ನಿಮಗೆ ಸುಳ್ಳು ಹೇಳ್ತಾ ಇದ್ದಾರೆ, ನೀವು ಅವ್ರಿಗೆ ಸುಳ್ಳು ಹೇಳ್ತಾ ಇದ್ದೀರಾ, ಮುಂಚೆ ಥರ ನೀವಿಲ್ಲ ಅನ್ನೋದು ಅವ್ರ ಮೈಂಡಿಗೆ ಬರ್ತಾ ಇದೆ. ಹಾಗಾಗಿ ಅವರು ಕೂಡ ನಿಮ್ಮಿಂದ ಒಂದು ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ, ಓಪನ್ ಆಗಿ ಮಾತಾಡ್ತಾ ಇಲ್ಲ ಅಂತ ಅನ್ನಿಸ್ತಿದೆ. ಮತ್ತು ಅವರು ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಸುಮ್ಮನೆ ಆರಾಮಾಗಿ ಇದ್ದಾರೆ ಸದ್ಯಕ್ಕೆ. ಅವರು ಟೆನ್ಷನ್ ಮಾಡ್ಕೊಳ್ತಾ ಇಲ್ಲ. ಏನನ್ನು ಹೊರಗಡೆ ಹಾಕಬೇಕು ಅದನ್ನು ಹಾಕ್ತಾ ಇದ್ದಾರೆ, ಏನನ್ನು ಇಟ್ಕೊಳ್ಬೇಕು ಅದನ್ನು ಇಟ್ಕೊಳ್ತಾ ಇದ್ದಾರೆ, ಏನನ್ನು ಹೇಳಬೇಕು ಅದನ್ನು ಹೇಳ್ತಾ ಇದ್ದಾರೆ. ಮತ್ತು ಅವ್ರಿಗೆ ಒಂದಿಷ್ಟು ಭಯಗಳು ಕಾಡೋಕ್ಕೆ ಸ್ಟಾರ್ಟ್ ಆಗಿದೆ. ಹಿಂಗೆ ಹೋಗ್ತಾ ಹೋಗ್ತಾ ನಮ್ಮ ಜೀವನ ಕಂಟಿನ್ಯೂ ಆಗಿಬಿಡುತ್ತೆ. ಅಂದರೆ ನಮಗೆ ಇರೋದೇ ಇಷ್ಟೇ ಜೀವನ, ಅದನ್ನು ಕಂಟಿನ್ಯೂ ಆಗಿಬಿಡುತ್ತೆ. ಇಷ್ಟು ಜೀವನದಲ್ಲಿ ನಾವು ಈ ರೀತಿ ಸಫರ್ ಮಾಡೋದು ಬೇಕಾ ಅನ್ನೋ ಒಂದು ಫೀಲಿಂಗ್ಸ್ ಬಂದುಬಿಟ್ಟಿದೆ ಅಂತ ಒಂದು ಫೀಲಿಂಗ್ ಬರ್ತಾ ಇರುವಂಥದ್ದು. ಮತ್ತು ಒಂದು ಸ್ಟೆಪ್ ಬೈ ಒಂದು ಸ್ಟೆಪ್ ನಿಮ್ಮ ಮೇಲೆ ಒಂದಿಷ್ಟು ಫೀಲಿಂಗ್ಸ್ ಕಡಿಮೆ ಆಗ್ತಾ ಇದೆ ಅಂತ ಕೂಡ ಇಲ್ಲಿ ಫೀಲ್ ಆಗ್ತಾ ಇದೆ ಅಂತ ನಿಮಗೆ ಅನ್ನಿಸೋಕ್ಕೆ ಸ್ಟಾರ್ಟ್ ಆಗಿದೆ. ಹಂಗಾಗಿ ಅವರು ಒಂದು ಸ್ವಲ್ಪ ಕೆಲಸದ ಕಡೆ ಗಮನನ ಕೊಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಪರ್ಸನ್, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ವೃತ್ತಿ ಅಂದರೆ ಕೆಲಸದ ಕಡೆ ಗಮನನ ಕೊಡ್ತಾ ಇರ್ಬೋದು. ಮತ್ತು ಅವರು ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮಗೋಸ್ಕರ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ರೀತಿಯ ಕನೆಕ್ಟ್ ಆಗ್ಬೋದೇನೋ ಅನ್ನೋ ರೀತಿಯಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಅದನ್ನು ಓವರಾಗಿ ಅವರು ತೋರಿಸ್ಕೊಳ್ತಾ ಇಲ್ಲ. ಮತ್ತು ಕೆಲವ್ರಿಗೆ ಇಲ್ಲಿ ನಿಮ್ಮ ಮೇಲೆ ಫೈಟಿಂಗ್ ಮಾಡೋ ರೀತಿಯಲ್ಲಿ ಒಂದಿಷ್ಟು ಕೋಪಗಳಿದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೋಪ ಇದೆ, ಏನೋ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ ಫೈಟ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಏನೋ ಜಗಳಗಳಾಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇರ್ಬೋದು. ಅಂದರೆ ತುಂಬಾ ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಸಿಚುವೇಶನ್ನ ನಿಮ್ಮ ವ್ಯಕ್ತಿ ಎದುರಿಸ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಇಲ್ಲಿ ನೀವು ಅವ್ರಿಗೆ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಅನಿಸೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವರು ನಿಮ್ಮ ಮೇಲೆ ಒಂದಿಷ್ಟು ಮಾತು ನೋವು ಕೊಡುವಂಥದ್ದು ಇದೆ, ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಕೆಲವ್ರಿಗೆ ಇಲ್ಲಿ ನೋವು ಕೊಟ್ಟಿರ್ಬೋದು ಅಂತಲೂ ತುಂಬ ಫೀಲ್ ಆಗ್ತಾ ಇದೆ. ನೀವು ಅವ್ರ ಜೊತೆ ಇರಬೇಕಾದ್ರೆ ಆ ಡಬಲ್ ಗೇಮ್ ಆಡ್ತಾ ಇದ್ದೀರಾ ಅನ್ನೋ ಒಂದು ಫೀಲ್ ನಿಮ್ಮ ವ್ಯಕ್ತಿಗೆ ಬಂದ್ಬಿಟ್ಟಿದೆ. ಹಾಗಾಗಿ ಅದನ್ನು ಹೇಗೆ ಹೊರಗಡೆ ತಗೊಂಡು ಬರಬೇಕು ಅನ್ನೋದನ್ನು ಡಿಸೈಡ್ ಮಾಡಬೇಕು ನೀವು. ತುಂಬ ಕನ್ಫ್ಯೂಷನ್ಸ್ ಇದೆ ಅವರಿಗೆ. ಮತ್ತು ಅವರು ಅಂದ್ಕೊಂಡಿದ್ದಾರೆ ನೀವು ಚೆನ್ನಾಗಿದ್ದೀರಾ ಅಂತ, ನಿಮಗೆ ಇಷ್ಟೊಂದು ದುರಹಂಕಾರ ಇದೆ ಅನ್ನೋ ಫೀಲ್ ಇದೆ ಅವರಿಗೆ. ಮತ್ತು ತುಂಬ ಚೆನ್ನಾಗಿ ಮಾತಾಡ್ತೀರಾ ಕೂಡ ನೀವು. ಹಂಗಾಗಿ ಈ ಥರ ಎಲ್ಲ ಅವರ ತಲೆಯಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಆಗಿದೆ. ಕೆಲವ್ರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ. ಮತ್ತು ಅವರು ತುಂಬ ಅವಾಯ್ಡ್ ಕೂಡ ಮಾಡ್ತಾ ಇದ್ದಾರೆ. ತುಂಬ ಕೆಲವ್ರಿಗೆ ಇಲ್ಲಿ ಒಂದಿಷ್ಟು ಅವೇರ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲ ಕಡೆ ನಿಮ್ಮ ಬಗ್ಗೆ ಹೇಳೋದು ಮತ್ತು ಏನೇನೋ ವಿಷಯಗಳನ್ನು ಮಾತಾಡೋದು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಕೂಡ ಇಲ್ಲಿ ಫೀಲ್ ಆಗ್ತಿದೆ. ಹಾಗಾಗಿ ನೀವು ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು, ಹೇಗೆ ನಿಮ್ಮನ್ನು ಅವ್ರ ಹತ್ರ ಓಪನ್ ಆಗಿ ಹೇಳೋದು ಅನ್ನೋ ಒಂದು ಟೆನ್ಷನ್ ನಿಮಗೆ ಇಲ್ಲಿ ಕಾಣ್ತಾ ಇದೆ. ಬಟ್ ಎಲ್ಲವೂ ಕೂಡ ಸ್ಟಕ್ ಆಗಿದೆ ಅವ್ರ ಮೈಂಡಲ್ಲಿ. ಸದ್ಯಕ್ಕೆ ಪ್ರೀತಿನೂ ಕೂಡ ಇದೆ, ದ್ವೇಷನೂ ಕೂಡ ಇದೆ. ನೀವು ಏನು ಮಾಡಬೇಕು? ಎಷ್ಟೊಂದು ಕಂಟ್ರೋಲ್ ಮಾಡ್ತಾನೇ ಇದ್ದೀರಾ ನೀವು, ಆಲ್ರೆಡಿ ತುಂಬಾ ಕಂಟ್ರೋಲ್ ಮಾಡ್ತಾ ಇದ್ದೀರಾ. ಆ ಕಂಟ್ರೋಲ್ ಮಾಡ್ತಾ ಇದ್ರೂ ಕೂಡ ಅವ್ರಿಗೆ ಅದು ಸರಿ ಹೋಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ಆದ್ರೂ ಕೂಡ ಒಂದಿಷ್ಟು ಕಂಟ್ರೋಲಲ್ಲೇ ನೀವು ಇರಬೇಕು. ಯಾಕೆ ಅಂತ ಅಂದರೆ ಕಂಟ್ರೋಲಲ್ಲಿ ಇಲ್ಲ ಅಂದರೆ ಅವ್ರ ಬಗ್ಗೆ ಅವ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಪ್ರಾರ್ಥನೆನ ಮಾಡ್ಕೊಳ್ಳಿ, ನಿಮ್ಮ ಪ್ರಾರ್ಥನೆ ಇಂದನೂ ಕೂಡ ಸಾಧ್ಯ ಇದೆ. ಬಟ್ ನೀವು ಎಷ್ಟು ಕಂಟ್ರೋಲಾಗಿ ಇರ್ತೀರಾ, ಅವರ ಮೈಂಡು ಒಂದು ಸ್ವಲ್ಪ ಚೇಂಜ್ ಆಗೋದ್ರಲ್ಲಿ ಇದೆ. ಏನೇ ಆದ್ರೂ ಕೂಡ ನಿಮ್ಮ ಪ್ರೀತಿ ಸೋಲಲ್ಲ ಅನ್ನೋ ರೀತಿಯಲ್ಲಿ ಸ್ಟ್ರಾಂಗ್ ಆಗಿ ಉಳ್ಕೊಳ್ಳುತ್ತೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಇಲ್ಲಿ ನೋಡ್ತಾ ಇರುವಂಥವ್ರು ಮತ್ತೆ ಕನೆಕ್ಟ್ ಆಗ್ತೀರಾ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಅವರಿಗೆ ಅವರನ್ನು ನಾನು ಈ ಥರ ಮಾಡಬಾರ್ದಾಗಿತ್ತು ಅಂತ ಮುಂದಿನ ದಿನಗಳಲ್ಲಿ ಅನಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಆಗಿರ್ಬೋದು, ಮತ್ತು ಕನೆಕ್ಟ್ ಆಗ್ತಾರೆ ಅಂತಲೂ ಕೂಡ ಇಲ್ಲಿ ಬಂದಿರೋದ್ರಿಂದ ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ ಕೂಡ ಧನ್ಯವಾದಗಳು.